ಫ್ಯಾನ್ಸ್ ಒಟ್ಟಿಗೆ ನೋಡಿದೀರಾ ಸಿನಿಮಾ, ಈ ತರ ಸಂಭ್ರಮ. ಸೊ ಬಹಳ ದಿವಸಗಳಾದ್ಮೇಲೆ ಈ ತರ ಜನ ಸೇರ್ಕೊಂಡಿದ್ದು ಸರ್, ಏನು ಅನಿಸ್ತಾ ಇದೆ ಸರ್?
ತುಂಬಾ ಖುಷಿ ಆಗ್ತಾ ಇದೆ. ಬಹಳ ವರ್ಷಗಳ ನಂತರ ಸಿನಿಮಾ ಮಾಡಿ, ಅದರಲ್ಲೂ ಈ ಪಾತ್ರ ತುಂಬಾ ಜನ ಮೆಚ್ಕೊಂಡಿದ್ದಾರೆ, ಹುಡುಗನ ಪಾತ್ರ. ಬಟ್ ಏನಾಗುತ್ತೆ, ಪೆಪೆ ಗೆದ್ರೆ ಇಡೀ ತಂಡ ಗೆದ್ದಂಗೆ. ಸೊ ಪೆಪೆ ಎಲ್ಲರಿಗೂ ಇಷ್ಟ ಆಗಿದೆ. ನನ್ನ ಪ್ರಕಾರ ಪೆಪೆ ಒಬ್ಬ ಇಷ್ಟ ಆದ್ರೆ ಜೊತೆಗಿರೋರು ಎಲ್ಲರೂ ಇಷ್ಟ.
ಸರ್, ಕಂಪ್ಲೀಟ್ ನಿಮ್ದು ಇದ್ರಲ್ಲಿ ಪಾತ್ರ ಬಂದು ಅಂದ್ರೆ ಡಿಫ್ರೆಂಟ್, ಇಲ್ಲಿವರೆಗೂ ಮಾಡದೇ ಇರೋ ತರ. ನಿಮ್ಮ ಸ್ಕ್ರೀನ್ ನಲ್ಲಿ ನೋಡ್ಕೊಂಡಾಗ ಸರ್ ಏನ್ ಅನ್ಸುತ್ತೆ ಸರ್?
ಕೆಲವು ಕಡೆ ಎಲ್ಲ ನನಗೂ ಮೈ ಜುಮ್ ಅನಿಸ್ತು. ಶೂಟಿಂಗ್ ಮಾಡ್ಬೇಕಾದ್ರೆ ಅನ್ಕೊಂಡೇ ಇರಲಿಲ್ಲ ಈ ತರ ಮಾಡ್ತಾರೆ ಅಂತ. ಕಂಪ್ಲೀಟ್ ಆಗಿ ಟ್ರೀಟ್ಮೆಂಟೇ ಬೇರೆ ಮಾಡಿದ್ದಾರೆ. ಆಲ್ ಕ್ರೆಡಿಟ್ ಗೋಸ್ ಟು ಮೂರು ಜನ. ಒಂದು ನಮ್ಮ ಡೈರೆಕ್ಟ್ರು, ಎರಡನೇದು ನಮ್ಮ ವಿನಯ್ ಅವರು, ಮೂರನೇದು ನಮ್ಮ ಪ್ರೊಡ್ಯೂಸರ್. ಇಂಥ ಒಂದು ಸಬ್ಜೆಕ್ಟ್ನ ತಗೊಂಡು ಧೈರ್ಯ ಮಾಡಿ ಮಾಡಿದ್ದಾರೆ. ಆಮೇಲೆ ಈ ಸಬ್ಜೆಕ್ಟ್ನ ಹೆಂಗ್ ಮಾಡ್ತಾರೆ ಅಂತ ಎಲ್ರಿಗೂ ನಮ್ಗೊಂದು ಕುತೂಹಲ ಇತ್ತು. ನಿಜವಾಗ್ಲೂ Shreelesh, hats off to you. ಅದೇ ಥರ ವಿನಯ್, ಯುವ್ ಕಿಲ್ಡ್ ಇಟ್.
ಸರ್, ದೊಡ್ಡ ಮನೆ.
ಆಮೇಲೆ ತುಂಬಾ ಕಂಫರ್ಟ್ ಲೆವೆಲ್. ಅವು ಯಾವತ್ತೂ ಮಾಡಿರಲಿಲ್ಲ, ಮಾಡಿದಾಗ ಅದ್ರದ್ದೊಂದು ಫೀಲಿಂಗೇ ಬೇರೆ. ಅದು ನಿಮಗೂ ಚೆನ್ನಾಗಿ ಗೊತ್ತಿರತ್ತೆ, ಯಾಕಂದ್ರೆ ನೀವು ಅವ್ರ ಜೊತೆ ಆವಾಗ ಅವಾಗ ಸ್ಪಂದಿಸ್ತಾ ಇರ್ತೀರ. ಸೊ ಹಾಗಾಗಿ ಎಲ್ಲಾರನ್ನ ಅವ್ರ ಮನೆಯವ್ರ ಥರ ನೋಡ್ತಾರೆ, ಅಷ್ಟೇ ಖುಷಿಯಿಂದ ಅವರು ಪ್ರೀತಿ ಕೊಡ್ತಾರೆ. ಸಿನಿಮಾ ಶೂಟಿಂಗಲ್ಲೂ ಕೂಡ ಇವರು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾನೆ ಇಲ್ಲ ಇನ್ನೊಂದು ಮಾಡ್ತಾ ಇದ್ದಾನೆ ಅಂತಲ್ಲ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಇಂದ ದೊಡ್ಡ ಕ್ಯಾರೆಕ್ಟರ್ ಮಾಡೋರು ಎಲ್ರಿಗೂ ಒಂದೇ ದೃಷ್ಟಿಯಲ್ಲಿ ನೋಡ್ತಾರೆ. ಅದೇ ಒಂದು ಖುಷಿ.
ಟ್ರೀಟ್ಮೆಂಟ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್, ತುಂಬಾ ಚೆನ್ನಾಗಿದೆ ಸರ್, ನೋಡ್ಬೇಕು.